ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿ ಬೆಳಿಬೇಕಂತ ಯೋಚನೆ ಮಾಡ್ತಾರೆ. ಆದರೆ ರಾಗಿ ಹಾಕ್ತಾರೆ, ರಾಗಿ ಅಂದ್ಕೊಂಡಂಗೆ ಬರಲ್ಲ. ಆದರೆ ಇಲ್ಲಿ ಸೊ ನಮ್ಮ ಅರಸೀಕೆರೆ ಭಾಗದಲ್ಲಿ ಗೀತಾ ಮೇಡಮ್ ಅನ್ನೋರು ರಾಗಿ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ರಿಸಲ್ಟ್ ಇದೆ. ಯಾಕಂತಂದರೆ ರಾಗಿ ಬೆಳೆಯೋರು ಏನು ಮಾಡಬೇಕು ಅನ್ನೋದು ಇವ್ರು ನೋಡಿ ತಿಳ್ಕೊಬೇಕಾಗತ್ತೆ. ಒಂದು ಡಿಫ್ರೆನ್ಸ್ ತೋರಿಸ್ತೀನಿ. ಒಂದು ಹಾಕಿರೋದಿದೆ, ಇನ್ನೊಂದು ಸ್ವದೇಶಿ ಗೊಬ್ಬರ ಹಾಕದೇ ಇರೋದಿದೆ. ಇವ್ರ ಹತ್ರ ಈ ರಿಸಲ್ಟ್ ಕೇಳೋಣ ಅಂತ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಮೇಡಮ್?
ಗೀತಾ ಸರ್.
ಯಾವ ಭಾಗ ಇದು?
ಅರಸೀಕೆರೆ ಹತ್ರ ಚಲ್ಲಾಪುರ ಸರ್.
ಚಲ್ಲಾಪುರ. ಈಗ ನೀವು ಫಸ್ಟು ನಿಮ್ಮ ರಾಗಿಗೆ ಸ್ವದೇಶಿ ಗೊಬ್ಬರ ಹಾಕಿದ್ರಿ ಫಸ್ಟು.
ಹಾಂ ಸರ್.
ಹಾಕೋಕೆ ಮುಂಚೆ ಈ ರಾಗಿ ಹೊಲದಲ್ಲಿ ಎಷ್ಟು ಜಾಗ ಮೇಡಮ್ ಇದು ಇರೋದು?
ಒಂದು ಹದಿನೈದು ಕುಂಟೆ ಇರ್ಬೋದು.
ಹದಿನೈದು ಕುಂಟೆಯಲ್ಲಿ ಫಸ್ಟ್ ಎಷ್ಟು ರಾಗಿ ಬೆಳೆ ತಗೊಳ್ತಾ ಇದ್ರಿ ನಾರ್ಮಲಾಗಿ?
ಫಸ್ಟು ಸರ್ ಒಂದು ಅರ್ಧ ಚೀಲ ಒಂದು ಚೀಲ ಬೆಳೀತಾ ಇದ್ವು ಸರ್ ಅಷ್ಟೇ.
ಬೆಳೀತಾ ಇದ್ರಿ. ಆಮೇಲೆ ಸ್ವದೇಶಿ ಗೊಬ್ಬರ ಫಸ್ಟ್ ಟೈಮ್ ಕೊಟ್ಟಾಗ ಎಷ್ಟು ಎಕ್ಸ್ಟ್ರಾ ಆಯ್ತು? ಎಷ್ಟು ಸಲ ಕೊಟ್ಟಿದ್ದೀನಿ ಸ್ವದೇಶಿ ಗೊಬ್ಬರ?
ಸರ್ ಇದು ಫಸ್ಟ್ ಅಂದರೆ ಬೀಜೋಪಚಾರ ಮಾಡಿಕೊಂಡು ನಾವು ಏನು ಎರಡು ಸತಿ ಹಾಕಿದ್ದೀವಿ ಅಷ್ಟೇ ಸರ್.
ಓಕೆ,
ಅದು ಹಾಕಿದ್ದಕ್ಕೇ ಮೂರು ಚೀಲ ರಾಗಿ ಆಯಿತು.
ಮೂರು ಚೀಲ, ಮುಕ್ಕಾಲು ಚೀಲ, ಒಂದು ಒಂದು ಅರ್ಧ ಚೀಲ ಮುಕ್ಕಾಲು ಚೀಲ ಆಗೋ ಜಾಗದಲ್ಲಿ ನೀವು ಸ್ವದೇಶಿ ಗೊಬ್ಬರಕ್ಕೆ ಖರ್ಚು ಎಷ್ಟು ಮಾಡಿದ್ರಿ?
ಫಸ್ಟ್ನೇ ಸತಿ ಮೂರು ಚೀಲ ಆಯಿತು ಸರ್. ಖರ್ಚೇನು ಜಾಸ್ತಿ ಇಲ್ಲ ಸರ್, ಒಂದೊಂದು ಲೀಟ್ರು ಹಾಕಿದ್ದೀವಿ ಅಷ್ಟೇ. ಅಂದರೆ ಒಂದೊಂದು ಲೀಟ್ರಲ್ಲ ಸರ್, ಒಂದೊಂದು ಬಾಟ್ಲು ಒಂದೊಂದು ಬಾಟ್ಲು ಒಳಗೆ.
ಒಂದೊಂದು ಲೀಟ್ರ್ ಹಾಕಿದ್ರಿ. ಒಂದೊಂದು ಬಾಟ್ಲ್ ಅಂದರೆ ಒಂದು ಮೂರು ಸಾವಿರದ ಒಳಗೆ ಒಂದು ಎರಡು ಸಾವಿರದ ಆರುನೂರು ರೂಪಾಯಿ ಏನಾಗುತ್ತೆ ಹಾಕಿ ಮೂರು ಚೀಲ ತಗೊಂಡಿದ್ದೀರಾ.
ಹೌದು ಸರ್. ಹ್ಞೂ
ಈ ಸಲ ನೀವು ಹಾಕಿದ್ದೀರಿ, ಹಾಕಿರೋದು ಹಾಕದೆ ಒಟ್ಟಿಗೆ ಹಾಕಿರೋದು ನೀವೊಬ್ರು ಹಾಕಿದ್ದಾರೆ, ಇನ್ನೊಬ್ರು ಹಾಕಿಲ್ಲಲ್ಲ, ಇದರ ಡಿಫ್ರೆನ್ಸ್ ನೋಡೋಣ.
ಹ್ಞೂ ಹೌದು ಸರ್, ನೋಡೋಣ.
ತಗೊಳ್ಳಿ ಕೋಲು. ನೋಡಿ ರೈತ ಬಂದವರು ಡೆಮೋ ಮಾಡಿ ತೋರಿಸೋದು ನಿಮಗೆ. ಹೈಟ್ ಎಷ್ಟಿದೆ ನೋಡೋಣ. ಇದು ನೋಡಿ ಎಷ್ಟು ಹೈಟ್ ಇದೆ, ಇಳ್ಕೊಳ್ಳಿ. ಆ ಇದು ತೆನೆ ಎತ್ತರ, ಅದು ಆ ಲಾಸ್ಟ್ವರೆಗೂ ನೋಡಿ ಎಷ್ಟು ಎತ್ತರ ಇದೆ ನೋಡಿ. ಅವ್ರು ಮೇಡಮ್ ನಿಂತಿದ್ದಾರೆ, ಅವರಿಗೆ ಮುಕ್ಕಾಲು ಭಾಗಕ್ಕೆ ಬರುತ್ತೆ ಟೋಟಲ್ ಬೆಳೆ, ಮುಕ್ಕಾಲು ಭಾಗಕ್ಕೆ ಬರುತ್ತೆ. ಇದರಿಂದ ಇವ್ರಿಗೆ ಏನಾಗುತ್ತೆ ಅಂದರೆ ರೈತರು ಹೇಳೋ ಖುಷಿ, ನಮಗೆ ಹುಲ್ಲು ಆಗತ್ತೆ ಅಂತ ಹೇಳ್ತಾರೆ. ಏನಾಗುತ್ತೆ ಮೇಡಮ್, ಹುಲ್ಲು ಎಷ್ಟು ಜಾಸ್ತಿ ಆಗ್ತಾಯಿತ್ತು ನಿಮಗೆ?
ಜಾಸ್ತಿ ಆಗ್ತಿದೆ ಸರ್. ಫಸ್ಟು ಒಂದು ಐದಾರು ಚಿ ಇದು ಹೊರೆ ಆಗೋದೇ ಕಷ್ಟ ಇತ್ತು.
ಹಾಂ,
ಇವಾಗ ಒಂದು ಗಾಡಿ ಒಂದು ಒಂದೂವರೆ ಗಾಡಿ ಆಗುತ್ತೆ ಸರ್.
ಒಂದೂವರೆ ಗಾಡಿ ಆಗುತ್ತೆ. ದೇ ಮೇವು ಎಷ್ಟು ದಿನಕ್ಕೆ ಮುಂಚೆ ಆಗೋದು, ಈಗ ಎಷ್ಟು ದಿನಕ್ಕೆ ಮೇವು ಬರುತ್ತೆ?
ಮೊದಲೆಲ್ಲ ಹದಿನೈದು ದಿವಸಕ್ಕೆ ಮುಗ್ದೋಗೋದು, ಇವಾಗ ಒಂದು ಸ್ವಲ್ಪ ತಡ ಒಂದು ತಿಂಗಳಲ್ಲ, ಜಾಸ್ತಿ ದಿನವೇ ಆಗುತ್ತೆ ಸರ್.
ಒಂದು ತಿಂಗ್ಳಿಗೆ ಸಿಗುತ್ತಾ? ಜಾಸ್ತಿ ಸಿಗುತ್ತೆ. ಓಕೆ, ನೋಡೋಣ. ಆ ಈ ಗೊಬ್ಬರ ಹಾಕದೇ ಇರೋ ಒಂದು ಡಿಫ್ರೆನ್ಸ್ ನೋಡೋಣ. ನಮ್ಮ ಸ್ವದೇಶಿ ಗೊಬ್ಬರ ಹಾಕಿರೋದು ಯಾವ ಥರ ಒತ್ತೊತ್ತೊತ್ತೊತ್ತಾಗಿದೆ ನೋಡಿ. ಹೈಟ್ ಜಾಸ್ತಿ ಮತ್ತು ಗ್ರೀನರಿ, ಸಿಕ್ಕಾಪಟ್ಟೆ ಗ್ರೀನರಿ ಜೊತೆಲಿ ಎತ್ತರ ಇದೆ. ಫುಲ್ ಹೈಟಾಗಿ ಒತ್ತೊತ್ತೊತ್ತೊತ್ತಾಗಿದೆ. ಮತ್ತು ಹಾಕದೇ ಇರೋದು ವ್ಯತ್ಯಾಸ ತೋರಿಸ್ತೀನಿ ನೋಡಿ. ಹಾಂ ಮೇಡಮ್, ಈಗ ಇದು ಇದಕ್ಕೆ ಸ್ವದೇಶಿ ಗೊಬ್ಬರ ಕೊಟ್ಟಿಲ್ಲ, ಎರಡು ಒಟ್ಟಿಗೆ ಹಾಕಿರೋದು ಸೇಮ್, ಒಂದು ದಿನ ಆಚೆ ಈಚೆಲಿ ಹಾಕಿದ್ದೀರಿ.
ಕೊಟ್ಟಿಲ್ಲ ಸರ್. ಹೌದು ಸರ್. ಹ್ಞೂ
ಈಗ ಇದು ಎಷ್ಟು ಎತ್ತರ ಇದೆ ಅಂತ ಕೋಲ್ ತಗೊಳ್ಳಿ, ನಿಲ್ಲಿಸಿ ಅಲ್ಲಿ ನೋಡೋಣ. ಬರ್ರಿ, ಇಟ್ಕೊಳ್ಳಿ.
ನೋಡಿ, ಇದು ನೋಡ್ತಾ ಇದ್ದೀನಿ, ಒತ್ತೊತ್ತಿಲ್ಲ, ದೂರ ದೂರ ಇನ್ನು ಕೆಳಗೆ ಮೊಣಕಾಲಿಗೆ ಬರುತ್ತಾ, ಒಂದು ಮೊಣಕಾಲ್ವರೆಗೂ ಬರುತ್ತೆ.
ಹಾಂ ಸರ್.
ನೋಡ್ಬೋದು ಎಷ್ಟು ಬಿಡಿ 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 ಇದೆ, ಗ್ಯಾಪ್ ಇದೆ ತುಂಬ ಗ್ಯಾಪ್. ಮತ್ತು ನಿಮ್ಮ ರಾಗಿಯ ಒಂದು ಹುಲ್ಲುಗಳು ತೆಳ್ಳಗೆ ಸಣ್ಣ ಸಣ್ಣಕ್ಕಿದ್ದಾವೆ, ಸ್ವಲ್ಪ ಲೈಟ್ ಯೆಲ್ಲೋಯಿಶ್ ಇದೆ, ಅದರಲ್ಲಿರೋಷ್ಟು ಗ್ರೀನಿಶ್ ಇಲ್ಲ. ನೋಡ್ಬೋದು ಇದು ಇದರಲ್ಲಿ ಹೆಂಗೆಲ್ಲ ಯೆಲ್ಲೋಯಿಶ್ ಇದೆ ಸ್ವಲ್ಪ ಲೈಟಾಗಿ. ಇದು ಬೆ ಬೆಳವಣಿಗೆ ಕಡಿಮೆ ನೋಡ್ಬೋದು ನೋಡಿ. ಆರೋಗ್ಯ ಕಾಣುತ್ತಂದ್ರೆ ಗ್ರೀನ್ ಇರಬೇಕು, ಇದು ಲೈಟಾಗಿ ಯೆಲ್ಲೋಯಿಶ್ ಇದೆ. ಅಷ್ಟು ಬೆಳಗ್ಗೆ ನೋಡಿ ತೆನೆ ಬೇರೆ ಬಂದುಬಿಟ್ಟಿದೆ. ತೆನೆ ಬಂತಂದು ಇಷ್ಟು ಸಣ್ಣದು ಎಷ್ಟು ತೆನೆ ಬಿಡ್ಬೋದು. ಓಕೆ ಮೇಡಮ್, ಈಗ ನಿಮಗೇನು ಅನಿಸುತ್ತೆ ಅಕ್ಕ, ಅವ್ರು ಹಾಕಿದ್ದು ನೀವು ಹಾಕಿದ್ದಕ್ಕೂ ವ್ಯತ್ಯಾಸ ಏನು ಅನಿಸುತ್ತೆ?
ಓಕೆ ಸರ್. ಹಾಂ ಸರ್, ಈಗ ನಾವು ನಾವು ಹಾಕಿರೋದಕ್ಕೆ ತುಂಬ ಖುಷಿ ಆಗುತ್ತೆ ಸರ್. ನಮ್ಮ ಸ್ವದೇಶಿ ಗೊಬ್ಬರದಿಂದ ಚೆನ್ನಾಗಿ ಒಳ್ಳೆ ಇದು ಏನು ಏನು ಉದ್ದನೂ ಆಗುತ್ತೆ, ಹುಲ್ಲು ಹುಲ್ಲು ಬೆಳವಣಿಗೆ ಆಗುತ್ತೆ, ಹುಲ್ಲಾಗುತ್ತೆ.
ಹಾಂ
ನಾವು ಸ್ವಲ್ಪ ಹುಲ್ಲಾಗುತ್ತೆ ಅಂತ ಅಂದ್ಕೊಂಡಿದ್ವು, ಇವಾಗ ಚೆನ್ನಾಗಿ ಹುಲ್ಲಾಗುತ್ತೆ.
ಹಾಂ
ಮೇಯ್ನು ಇದು ಕುಯ್ದ್ರೂ ಕೂಡ ಹೊರೆ ಕಟ್ಟೋಕ್ಕೂ ಆಗಲ್ಲ, ಹುಲ್ಲು ಸಣ್ಣ ಸಣ್ಣಕ್ಕಿರುತ್ತೆ, ಚೆನ್ನಾಗಿ ಕಟ್ಬೋದು.
ಹಾಂ ಸಣ್ಣ ಸಣ್ಣಕ್ಕಿರುತ್ತೆ ಅದು, ಉದ್ದುದ್ದ ಇರೋದು ಹೊರೆ ಚೆನ್ನಾಗಿ ಕಟ್ಬೋದು.
ಮೇಯ್ನು ಅಂದರೆ ಈಗ ಹುಲ್ಲು ಉದ್ದ ಆದರೆ ನಮಗೆ ಜಾಸ್ತಿ ಜಾಸ್ತಿ ಹುಲ್ಲಾಗುತ್ತೆ ಅನ್ನೋದೊಂದು ಕಾನ್ಸೆಪ್ಟು.
ಓಕೆ,
ಆದರೆ ಈ ಥರ ಹುಲ್ಲಾದರೆ ಇನ್ನು ಒಂದೇ ದಿನ ಎರಡು ದಿನಕ್ಕೆ ತಿನ್ಕೊಂಡ್ಬಿಡ್ತವೆ ದನ ದನಗಳು, ಬಾಳಿಕೆ ಬರಲ್ಲ.
ಓಹೋ ಹೋ, ಓಕೆ.
ಹಾಗಾಗಿ ತುಂಬ ಖುಷಿಯಾಗುತ್ತೆ ಸರ್ ನಮ್ಮ ಇಳುವರಿನೂ ಇಳುವರಿನೂ ಆಗುತ್ತೆ.
ಓವರಾಲ್ ನಿಮಗೆ ಹುಲ್ಲು ಸಿಕ್ತು, ಒಂದು ಒಂದು ಚೀಲ ಒಂದೂವರೆ ಚೀಲ ಎಕ್ಸ್ಟ್ರಾನೇ ರಾಗಿನೂ ಬಂತು. Okay, thank you very much madam, thank you.
ಹ್ಞೂ.